ಗಣಿ ಬಾಧಿತ ಪ್ರದೇಶಗಳು ನೋಡಿಕೊಂಡು ಹೋಗಲಿಕ್ಕೆ ಬಂದಿದ್ದ ಸಮಾಜ ಪರಿವರ್ತನಾ ಸಮುದಾಯದ ಸಂಸ್ಥಾಪಕ ಅಧ್ಯಕ್ಷ ಎಸ್ಆರ್ ಹಿರೇಮಠ್ ಹಾಗೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷ ರವಿ ಕೃಷ್ಣಾರೆಡ್ಡಿ ಗಣಿ ಬಾಧಿತ ಪ್ರದೇಶಕ್ಕೆ ಭೇಟಿಗೂ ಮೊದಲು ಸಂಡೂರು ತಾಲೂಕಿನ ಸುಶೀಲ್ ನಗರ ಗ್ರಾಮಕ್ಕೆ ಭೇಟಿ ನೀಡಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿದರು. ಇದೇ ವೇಳೆ ಗ್ರಾಮದ ವಿದ್ಯಾರ್ಥಿಗಳಿಗೆ ಶಾಲೆಗಳಿಗೆ ಹೋಗಿ ಬರಲು ಮೂಲಭೂತ ವ್ಯವಸ್ಥೆ ಹಾಗೂ ಸಮರ್ಪಕ ಬಸ್ಗಳ ವ್ಯವಸ್ಥೆ ಇಲ್ಲದೆ ಪ್ರತಿನಿತ್ಯ ಪರದಾಡುತ್ತಿದ್ದಾರೆ. ಇರುವ ಬಸ್ಸಿನಲ್ಲಿ ನೂರಾರು ಮಕ್ಕಳು ಶಾಲೆಗೆ ಹೋಗಿ ಬರಲು ನರಕ ಯಾತನೆ ಅನುಭವಿಸುತ್ತಿದ್ದಾರೆ ಮತ್ತು ಗ್ರಾಮದ ಮುಖ್ಯ ರಸ್ತೆ ಕಿರಿದಾಗಿದ್ದು ಈ ರಸ್ತೆಯಲ್ಲಿ ವಾಹನ ದಟ್ಟಣೆ ಹೆಚ್ಚಾಗಿರುವುದರಿಂದ ಗ್ರಾಮದ ರಸ್ತೆಯನ್ನು ಬೈಪಾಸ್ ಮಾಡಬೇಕು ಹಾಗೂ ಕೆಲವು ರೈತರ ಪಹಣಿಯಲ್ಲಿ ಸರ್ಕಾರ ಎಂದು ತಿದ್ದುಪಡಿ ಮಾಡಿದ್ದಾರೆ. ಇದರಿಂದ ರೈತರು ತಮ್ಮ ಜಮೀನುಗಳನ್ನು ಕಳೆದುಕೊಳ್ಳುವ ಭೀತಿಯಲ್ಲಿದ್ದಾರೆ ಎಂದು ತಮ್ಮ ಅಹವಾಲನ್ನು ಸಲ್ಲಿಸಿದರು.
ನಾಯಕ್ ಅಂತೇಳಿ ಸುಶೀಲನಗರ ಗ್ರಾಮ ಗ್ರಾಮದವನೇ ಸರ್.
ಒಂದೇ ನಾಯಕ. ಹೌದಾ? ವೆರಿ ಗುಡ್.
ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಐದು ಹಳ್ಳಿಗಳು ಬರ್ತವೆ ಸರ್.
ಹಾಂ ಹಾಂ
ಸುಶೀಲನಗರ, ಜಯಸಿಂಪುರ, ವೆಂಕಟಗಿರಿ, ರಾಮಗಡ, ಸಿದ್ದಾಪುರ. ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಐದು ಹಳ್ಳಿಯಲ್ಲಿ ಯಾವುದೇ ಸೌಲಭ್ಯಗಳಿಲ್ಲ ಸರ್.
ಹ್ಞೂ
ಪ್ರತಿಯೊಂದು ಕಂಪ್ನಿಯವರು ಸರ್, ನಾವು ಹಂಗೆ ಮಾಡ್ತೀವಿ, ಈ ಟೈಪ್ ಮಾಡ್ತೀವಿ, ಪ್ರತಿಯೊಂದು ವಿದ್ಯಾಭ್ಯಾಸ ಮಾಡಲಿಕ್ಕೆ ಅನುದಾನ ಕೊಡ್ತೀವಿ, ಕಂಪ್ನಿ ಒಳಗಡೆ ವಿದ್ಯಾರ್ಥಿಗಳನ್ನು ಹೈಯರ್ ಎಜುಕೇಷನ್ ಮಾಡಿರುವಂಥ ವಿದ್ಯಾರ್ಥಿಗಳನ್ನು ನಾವು ಜಾಬ್ ಕೊಡ್ತೀವಿ ಅಂತೇಳಿ ಎಲ್ಲ ಸುಳ್ಳು ಸುಳ್ಳು ಹೇಳಿ ಇನ್ನೂರಿಗೆ ಯಾವುದೂ ಜಾಬ್ ಕೊಟ್ಟಿಲ್ಲ ಸರ್. ಅವ್ರು ಏನು ಕೊಡಕತ್ತಾರೆ ಸರ್ ಅಂತಂದರೆ ಅವ್ರು ಏನು ಕೊಡಕತ್ತಾರೆ ಸರ್ ಅಂತಂದರೆ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಕೊಡ್ತಾರೆ ಸರ್.
ಹಾಂ ಹ್ಞೂ
ಫಸ್ಟ್ ಆಫ್ ಆಲ್ ಇದೇ ಗ್ರಾಮದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಗ್ರಾಮ ಠಾಣನೇ ಇಲ್ಲ ಸರ್. ಗ್ರಾಮ ಠಾಣನೇ ಇಲ್ಲ ಸರ್.
ಹ್ಞೂ
ಗ್ರಾಮ ಠಾಣ ಈಗ ಮನೆ ಸರ್ವೆ ಮಾಡೈತಂದರೆ ಊರಿನ ಹೊರಭಾಗ ಅಂತೇಳಿ ತೋರಿಸ್ತದೆ ಸರ್.
ಹ್ಞೂ
ನಾನು ಹದಿನೇಳು ವರ್ಷ ಜೆಡ್ ಟಿ ಸಿ ಕಂಪ್ನಿಯಲ್ಲಿ ಸೂಪರ್ವೈಸರ್ ಕೆಲಸ ಮಾಡಿ ಮಾಡಿ ಬಂದೀನಿ ಸರ್.
ಹ್ಞೂ
ಅಲ್ಲಿ ನಡೆದಿರುವಂಥ ಅಕ್ರಮಗಳು ನನ್ನ ಹತ್ರ ದಾಖಲೆಗಳು ಇದಾವೆ ಸರ್.
ಹ್ಞೂ ಹ್ಞೂ
ಪ್ರತಿಯೊಂದು ಕಂಪ್ನಿಯಲ್ಲಿ ಏನು ಅನಾಹುತ ಆಗಿದ್ದಾವೆ, ಏನೇನು ಆಗಿದ್ದಾವೆ, ಏನೇನು ಆಗಿಲ್ಲ ಅಂತೇಳಿ ದಾಖಲೆ ಕೂಡ ನನ್ನ ಹತ್ರ ಆಲ್ರೆಡಿ ನನ್ನ ಮನೆಯಲ್ಲಿ ಇಟ್ಕೊಂಡಿನಿ ಸರ್. ಹಾಗಾಗಿ ಇಲ್ಲಿ ಬರುವಂಥ ಲಾರಿಗಳು ಆಮೇಲೆ ಬಸ್ಗಳು ವಿದ್ಯಾರ್ಥಿಗಳಿಗೆ ಮೇ ಮೂಲ ಸೌಕರ್ಯ ಇಲ್ಲ ಸರ್.
ಹ್ಞೂ
ಬೆಳಿಗ್ಗೆ ಬಂದಾರಂತಂದರೆ ಏಳುವರೆ ಎಂಟಕ್ಕೆ ಬರ್ತಾರೆ ಸರ್. ಹನ್ನೊಂದು ಗಂಟೆ ಆದರೂ ಕೂಡ ಬಸ್ಸಿನ ಸೌಲಭ್ಯ ಇಲ್ಲ ಸರ್. ಪ್ರತಿಯೊಂದು ಗಣಿ ಕಂಪ್ನಿಯವರು ಹೇಳ್ತಾರೆ, ನಾನು ಬಸ್ಸಿನ ಸೌಲಭ್ಯ ಮಾಡ್ತೀನಿ, ತದಾದ ನಂತರ ವಿದ್ಯಾರ್ಥಿಗಳಿಗೆ ನಾನು ಬುಕ್ ಕೊಡ್ತೀನಿ, ಇದು ಕೊಡ್ತೀನಿ, ಅದು ಕೊಡ್ತೀನಿ ಅಂತೇಳಿ ಸುಳ್ಳು ಒಂದು ಪ ಮೀಟಿಂಗ್ ಮಾಡಿ ಹೋಗ್ಬಿಡ್ತಾರೆ ಸರ್. ಒಂದು ಏನು ಅನುಕೂಲ ಇಲ್ಲ ಸರ್.
ಸರ್ಕಾರಿ ಬಸ್ಸು ಹೊಸಪೇಟೆಯಿಂದ ಸಂಡೂರ್ಗೆ ಹೋಗಲ್ವಾ?
ಸರ್ ಅದು ನಾನ್ ಸ್ಟಾಪ್ ಮಾಡ್ಕೊಂತ ಹೋಗ್ತಾರೆ ಸರ್ ಬೇಕಂತೇಳಿ.
ನಾನ್ ಸ್ಟಾಪ್.
ಹೌದು ಸರ್. ಜಯಸಿಂಪುರ ಒಂದೇ ಸ್ಟಾಪ್ ಮಾಡ್ತಾರೆ, ತದಾದ ನಂತರ ಹೊಸಪೇಟೆ ಟು ಜಯಸಿಂಪುರ, ಜಯಸಿಂಪುರ ಟು ಸಂಡೂರು.
ಸಂಡೂರು.
ಮತ್ತು ಇಲ್ಲಿ ವಿದ್ಯಾರ್ಥಿಗಳು ಸುಮಾರು ವಿದ್ಯಾರ್ಥಿಗಳು ಇದ್ದಾರೆ ಸರ್.
ಹ್ಞೂ
ಇಲ್ಲಿ ಸ್ಕೂಲು ಸ್ಕೂಲು ಚೆನ್ನಾಗಿದೆ ಸರ್. ಈ ಸ್ಕೂಲು ಕಟ್ಟಲಿಕ್ಕೆ ಹೌದು ಸರ್.
ಪ್ರಾಥಮಿಕ ಶಾಲೆ. ಹ್ಞೂ
ಇಲ್ಲಿ ಯಾವುದೇ ಸ್ಕೂಲಿನ ಬಗ್ಗೆ ಹೇಳ್ಬೇಕಂತಂದರೆ ಜೀನಾ ಟ್ರಾನ್ಸ್ಪೋರ್ಟ್ ಕಂಪ್ನಿಯವರು ಒಂದು ಎರಡು ಎಕರೆ ಎಷ್ಟು ಕೊಟ್ಟಾರೆ ಸರ್ ಸ್ಕೂಲ್ ಕಟ್ಟಡ ಕಟ್ಟಲಿಕ್ಕೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗತ್ತೆ ಅಂತೇಳಿ. ಅದಕ್ಕೆ ಎರಡು ಎಕರೆ ಏನೋ ಲ್ಯಾಂಡ್ ಕೊಟ್ಟಾರೆ ಸರ್. ಇವತ್ತು ಆ ಲ್ಯಾಂಡ್ ಒಳಗಡೆ ಸುಮಾರು ವಿದ್ಯಾರ್ಥಿ ಐದುನೂರು ವಿದ್ಯಾರ್ಥಿಗಳು ಇವತ್ತು ಎಜುಕೇಷನ್ ಮಾಡಕತ್ತಾರ ಅಂತಂದರೆ ಇವತ್ತು ಹಾಂ ಸರ್,
ವೆರಿ ಗುಡ್. ಒಳ್ಳೆ ದೊಡ್ಡ ಶಾಲೆನೇ.
ಆದರೆ ಈ ಲ್ಯಾಂಡ್ ಕೊಟ್ಟುವಂಥ ಜಿನ್ನಾತ್ ಕಂಪ್ನಿಯ ಓನರಿಗೆ ನಾನು ಧನ್ಯವಾದ ಅಂತ ಹೇಳ್ಬೇಕು ಸರ್. ಆದರೆ ಪ್ರತಿಯೊಂದಕ್ಕೂ ಹೆಲ್ಪ್ ಮಾಡ್ಯಾರ ಸರ್. ಮುದುಕರಿಗೆ ಇನ್ನೂರು ರೂಪಾಯಿ ಕೊಡಕತ್ತಾರೆ ಸರ್. ಆಮೇಲೆ ಮುಂಚಿತವಾಗಿ ಸ್ಕೂಲು ಸ್ಕೂಲಿಂದ ಇದು ಮಾಡ್ಯಾರ ಸರ್. ಎಲ್ಲ ಸ ಮತ್ತು ಕುಡಿಯಲಿಕ್ಕೆ ನೀರಿನ ವ್ಯವಸ್ಥೆ ಮಾಡ್ತಾರೆ ಯಾರು ಜೀನಾಥ್ ಕಾಲೋನಿ ಕಂಪ್ನಿ ಕಡೆಯಿಂದ. ತದಾದ ನಂತರ ಮತ್ತು ಛತ್ರಿಗಳು ಕೊಡ್ತಿದ್ರು, ಬಟ್ಟೆಗಳು ಕೊಡ್ತಿದ್ರು, ಎಲ್ಲ ಅವರೇ ಮಾಡಿದರು ಸರ್.
ಈಗ ಎಲ್ಲ ಅವರೇ ಮಾಡಿದ್ರೆ ಸರ್ಕಾರ ಯಾಕೆ ಬೇಕು? ಹ್ಞೂ
ತದಾದ ನಂತರ ಈಗ ತಾತ್ಕಾಲಿಕವಾಗಿ ಅದನ್ನು ತಡೆಗಟ್ಟಿ ಬಂದ್ ಮಾಡ್ಯಾರ ಸರ್.
ಅದೇನೆ, ಈಗ ಎಲ್ಲರೂ ಖಾಸಗಿ ಅವರೇ ಮಾಡಿದ್ರೆ ಸರ್ಕಾರ ಯಾಕೆ ಬೇಕು? ಸರ್ಕಾರ ಇರೋದೇನಕ್ಕೆ?
ಇದರ ಮೂಲಭೂತ ಬೇರೆ ಕಂಪ್ನಿಯವರು ಅದೇ ಸ್ವಲ್ಪ ಸ್ವಲ್ಪ ಮಾಡಿದರೆ ಇನ್ನೂ ಭಾರಿ ಅನುಕೂಲ ಆಗತ್ತೆ ಸರ್.
ಸರ್ಕಾರ ಮಾಡೋದು ಇಷ್ಟೇ ಸರ್. ಈ ಸಾರ್ ಹೇಳಿದ್ರಲ್ಲ ಆ ಟೈಪ್ ಮಾಡಿ.
ಇಲ್ಲ, ನೀವು ನಮ್ಗೆ ಹೇಳ್ತಿರೋದು ನಿಮ್ಗೆ ಅರ್ಥ ಆಗ್ತಾ ಇಲ್ಲ.
ಹಾಂ ಸರ್,
ಜನರಿಗೆ ಯಾವ ದಾನಶೂರ ವೀರ ಕರ್ಣನ ಭಿಕ್ಷೆ ಬೇಕಾಗಿಲ್ಲ.
ಹಾಂ ಸರ್.
ಈಗ ನೀವು ಪ್ರತಿಯೊಬ್ಬರೂ ತೆರಿಗೆ ಕಟ್ತಿದ್ದೀವಿ, ನಿಮ್ಮೂರಂತೂ ನೂರಾರು ಸಾವಿರಾರು ಹತ್ತಾರು ಸಾವಿರ ಕೋಟಿ ರೂಪಾಯಿ ಅದರನ್ನ ಸಾಗಿಸಿ ಅಷ್ಟು ಶ್ರೀಮಂತಿಕೆಯನ್ನು ಸಾಗಿಸಿ ಅವರು ಶ್ರೀಮಂತರಾಗ್ತಿದ್ದಾರೆ. ಅವರು ತಂದು ನಿಮ್ಮೂರಿಗೆ ಭಿಕ್ಷೆ ಬೇಕಾಗಿಲ್ಲ. ನೀವೆಲ್ಲ ನಾವೆಲ್ಲ ತೆರಿಗೆ ಕಟ್ತಾ ಇದ್ದೀವಿ, ತೆರಿಗೆ ಹಣದಲ್ಲೇ ಸದ್ವಿನಿಯೋಗ ಆದರೆ ನಿಮ್ಮೂರು ಬಂಗಾರ ಆಗುತ್ತೆ. ಹಾಗಾಗಿ ಅವ್ರು ಹಾಗೆ ಮಾಡಿದ್ದಾರೆ, ಇನ್ನೊಬ್ರು ಯಾರೋ ಮಾಡಬೇಕಿತ್ತು ಅಂತಲ್ಲ, ಸರ್ಕಾರ ಏನು ಮಾಡ್ತಾ ಇದೆ ಅಂತ ನೀವು ಕೇಳಬೇಕು.
ಇದ್ದಿದ್ದು ಭೂಮಿಯನ್ನೇ ಡೈರೆಕ್ಟಾಗಿ ಹೋಗಿ ಕೇಳಿದೆವು ಸರ್. ಸರ್ ನಮ್ಮದು ಖರಾಬಾಗಿದೆ, ನಾವು ಹೊಟ್ಟೆಪಾಡಿಗಾಗಿ ನಾವು ಉರುಳಾಕ್ಕೊಂಡು ಸಾಯಬೇಕಾದ್ರೆ ನಮ್ಮೂರಲ್ಲಿನೇ ಒಬ್ಬರು ಸರ್, ನಾನು ಒಂದು ಇಪ್ಪತ್ತು.
ಹ್ಞೂ ಈಗ ನಾನೊಂದು ಪ್ರಶ್ನೆ ಕೇಳ್ತೀನಿ ನೀವೆಲ್ಲ ಇರೋದ್ರಿಂದ. ಈಗ ನೀವೆಲ್ಲ ಸರ್ಕಾರ ಅದು ಮಾಡಿದೆ ಇದು ಮಾಡಿದೆ ಅಂತೀರಾ, ಮೊನ್ನೆ ತಾನೇ ಮೂರು ತಿಂಗಳಿಂದ ಗಣಿಗಾರಿಕೆಗೆ ಠರಾವು ಕೊಡೋ ಅಂಥ ಕೆಲಸ ಮಾಡಿದ್ದೀರಾ, ಮತ್ತೆ ಈ ಸಮಸ್ಯೆನೂ ಹೇಳ್ತೀರಾ. ಹೆಂಗೆ ಲಾಭ ಆಗೋ ತನಕ ಲಾಭ ಆಗಲಿ, ಮತ್ತೆ ನಮ್ಗೆ ನಮ್ಗೆ ಯಾವತ್ತೂ ಲಾಭದಲ್ಲೇ ಇರ್ಬೇಕು, ನಾವು ನಮ್ಗೆ ಯಾವತ್ತೂ ನಷ್ಟ ಆಗಬಾರ್ದು. ಹಿಂಗೆ ಅಂದ್ಕೊಂಡ್ರೆ ಆಗುತ್ತಾ? ನೀವು ನೀವು ಗ್ರಾಮಸ್ಥರು ಆ ಕಡೆ ಗಣಿಗಾರಿಕೆ ಆಗಿ ದುಡ್ಡು ಬರ್ತಾ ಇದೆ ಬರ್ತಾನೆ ಇರಲಿ, ಈ ಕಡೆ ನಮ್ಮ ರೈತರಿಗೂ ಏನು ಸಮಸ್ಯೆ ಆಗಬಾರ್ದು, ನಮಗೇನು ಸಮಸ್ಯೆ ಆಗಬಾರ್ದು, ಎಲ್ಲ ಚೆನ್ನಾಗೇ ಇರಬೇಕು.
ದೊಡ್ಡ ದೊಡ್ಡ ಸರ್, ದೊಡ್ಡ ದೊಡ್ಡ ಸರ್, ನಿಮ್ಗೆ ಅಮಾಯಕರಿಗೆ ಏನು ಗೊತ್ತಾಗಂಗಿಲ್ಲ ಸರ್.
ನಾಶ ಮೋಸ ನಿಮ್ಮೂರಲ್ಲಿ. ಹಾಂ, ಇಲ್ಲ ಇಲ್ಲ, ನಿಮ್ಮೂರಲ್ಲಿ ನಿಮ್ಮ ಗ್ರಾಮ ಪಂಚಾಯತಿಯವರು ನೀವು ಏನು ಸರಿಯಾಗಿ ನಡ್ಕೊಂಡಿಲ್ಲ.
ಹಾ.
ಗ್ರಾಮ ಸಭೆಗೆ ನಡೆದು ಗ್ರಾಮ ಸಭೆಯಲ್ಲಿ ಇಟ್ಟು ಏ ಊರಿಗೆ ತಾಯಿ ತಂದೆ ತಾಯಿ ಇದ್ದಂಗೆ ಇರಬೇಕು ಯಾರು ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು. ಇಲ್ಲಿ ನೋಡಿದ್ರೆ ನೀವೇನೇ ಏನೇನೋ ಮಾಡ್ಕೊಂಡು ठराವ್ ಮಾಡ್ಕೊಂಡು ನಿಮ್ಮೂರಿಗೆ ಇಷ್ಟೆಲ್ಲ ಹಾನಿ ಆಗ್ತಾ ಇದೆ, ಅಲ್ಲೆಲ್ಲ ಮಾ ಇದು ಧೂಳು ಪೌಡ್ರ್ ಬಿದ್ದು ಅದು ಮಳೆ ಬಂದಾಗ ಜಾರ್ ಬಿದ್ದು ಜನ ಸಾಯ್ತಾ ಇದ್ದಾರೆ. ಊರಿಗೆ ಊರಿಗೆ ಹೋಗೋದು ಊರುಗಳ ಮೇಲೆ ಏನು ಮಾ ಹೋಗೋದಕ್ಕೆ ಜಾರಿ ಇಲ್ಲ, ಮತ್ತೆ ಅಲ್ಲಿ ಕ ಎಲ್ಲ ಖರಾಬ್ ಮಾಡಿದ್ದಾರೆ ಅಂತ ಆದಾಗ ಇದೆಲ್ಲ ಆಗಿರೋದು ಯಾವ ಕಾರಣದಿಂದ ಅಂತ ನೋಡಿಕೊಂಡು ಅವ್ರಿಗೆ ನೀವು ಮೂಗಿಡಿಯೋ ಬ ಕೆಲಸ ಮಾಡಬೇಕೆ ಹೊರತು ಅವ್ರಿಗೆ ಮೂಗ್ ಬಿಟ್ಬಿಟ್ಟು ನಮಗೆ ಬೇಕು ಅಂತ ಬಾಯ್ ಪಡ್ಕೊಳ್ತಾ ಇದ್ದೀರಾ ಅಲ್ವಾ? ಹಾಗಾಗಿ ನಮಗೇನೋ ಇದು ಈ ಒಟ್ಟಾರೆ ಈ ಊರಲ್ಲಿ ಅದಕ್ಕೆ ಆಗಸ್ಟ್ ಹದಿನಾರನೇ ತಾರೀಕೆಲ್ಲ ಸಂಘಟನೆ ಮಾಡ್ಕೊಂಡು ಬನ್ನಿರಿ. ಸಂತೋಷ್ ಹೆಗ್ಡೆಯವರು ಬರ್ತಾರೆ, ಎಲ್ಲ ದೊಡ್ಡ ಇದು ಬಳ್ಳಾರಿನಲ್ಲಿ ಸಮಾವೇಶ ಆಗುತ್ತೆ, ದೂರ ಏನೂ ಇಲ್ಲ. ಇವ್ರು ಹೇಳಿದ್ರಲ್ವಾ ರೈತ ಸಂಘದವ್ರು ಮಾಡಬೇಕು, ರೈತ ಸಂಘದವ್ರು ಏನು ರೈತ ಸಂಘದವ್ರು ಕೂಲಿ ಕೊಟ್ಟಿಟ್ಕೊಂಡಿದ್ದೀರಾ ನೀವು, ಅಥವಾ ನಮ್ಗೆ ಇನ್ನೊಬ್ರಿಗೆ ಹಿರೇಮಠರು ಕೂಲಿ ಕೊಟ್ಟಿಟ್ಕೊಂಡಿದ್ದೀರಾ? ಅವ್ರ ಕಾರಣದಿಂದ ಮೂವತ್ತು ಸಾವಿರ ಕೋಟಿ ಬಂದಿದೆ ಅಲ್ವಾ? ಹಾಗಾಗಿ ಅವ್ರು ಮಾಡ್ಬೇಕು ಇವ್ರು ಮಾಡ್ಬೇಕು, ನೀವೇನು ಮಾಡ್ತಿದ್ದೀರಾ ಅಂತ ನಮ್ಮ ಪ್ರಶ್ನೆ.
ನೇಮಿಸಿದ್ವಿ ರೈತರ ಸಂಘದ ನಾವು
ನೀವೇನು ನೇಮಿಸೋದು ಅವ್ರನ್ನ?
ನಾವು ಮತ್ತೆ ಒಬ್ರು
ಲೀಡರ್ ಮಾಡಿರ್ತೀವಿ ಸರ್.
ಅವರು ಲೀಡರ್ ಮಾಡಿರೋದು ಅಂದ್ರೆ ಅವ್ರು ಬಂದು ನಾನೇನೋ ಸಹಾಯ ಕೆಲಸ ಮಾಡ್ತೀನಪ್ಪ ಅಂತ ಅದಕ್ಕೆ ಬಲವಾಗಿ ನಿಂತ್ಕೊಳ್ಳಲ್ಲ. ರೈತ ಸಂಘದವ್ರು ಮಾಡಬೇಕು, ನೀವು ಮನೇಲಿದ್ದು ಏನು ಕಳ್ಳರಿಗೆ ಕದೀಮರಿಗೆಲ್ಲ ಗೆಲ್ಲಿಸ್ಕೊಂಡು ಅವ್ರಿಗೆಲ್ಲನೂ ಅಕ್ರಮವಾಗಿ ಗಣಿಗಾರಿಕೆ ಆಗೋಗಿ ಮಾಡ್ಬೇಕು.
ಸರ್ ತಾಲೂಕು ಸರ್, ಗಣಿಗಾರಿಕೆನೇ ಗಣಿಗಾರಿಕೆ ಸೆಕೆಂಡ್ ಸರ್.
ಇದೇನ್ರಣ್ಣ ನ್ಯಾಯನೇನ್ರಣ್ಣ? ಹಾಂ,
ಫಸ್ಟ್ ತಂದೆ ತಾಯಿ ಮಾಡ್ರೆ ಅಷ್ಟೇ ಲಾಕ್ ಮಾಡ್ಯಾರಲ್ಲ ಸರ್.
ಅದನ್ನೇ ಹೇಳ್ತಿರೋದು.
ಯಾರನ್ನ ಕೇಳ್ಬೇಕು ಅವ್ರನ್ನ?
ಯಾಕಾಯ್ತದು?
ನೀವೆಲ್ಲ ಬಂದಕ್ಕಾಗಿ ನಾವು ಕೇಳಿದ್ವಿ ಇವತ್ತು, ಅಲ್ಲಿ ಕೇಳೋದೇ ಬೇಕಾಗಿಲ್ಲ.
ಯಾ ಯಾಕಾಯ್ತ ಕೇಳೋದು ಬೇಕಾಗಿಲ್ಲ. ಡಿ ಸಿ ಆಫೀಸ್ಗೆ ಹೋಗ್ತೀರಾ, ಅಲ್ಲಿ ಚೀಫ್ ಸೆಕ್ರೆಟರಿನೂ ಬರ್ತಾರೆ.
ಎಲ್ಲ ಹೋಗಿ ಬಂದ್ವಿ ಸರ್, ಎಲ್ಲ ಹೋಗಿ ಬಂದ್ವಿ.
ಅದೇ ಯಾವ್ದು ನ್ಯಾಯ ಸಿಗಲ್ಲ ನಿಮಗೆ, ಸಿಗಲ್ಲ.
ಸಿಗಲ್ಲ ಅಣ್ಣ, ಸಿಗಲ್ಲ.
ಇವತ್ತು ನಾವು ನಮ್ಮ ನಮ್ಮ ನಾವು ಬಂದಿದ್ದ ಕಾರಣಕ್ಕಾಗಿ ಇಷ್ಟು ಮಾತ್ರ ಜನರ ಮುಂದೆ ಹೇಳ್ತಾ ಇದ್ದೀರಾ.
ಸಿಗಲ್ಲ ಸರ್.
ಹೌದು, ಇಲ್ಲ ಇಲ್ಲ ಅಣ್ಣ, ಯಾರಿಲ್ಲ ಸರ್, ಯಾರಿಲ್ಲ,
ಇಲ್ಲಾಂದ್ರೆ ನಿಮ್ಗೆ ಗೋಡ್ ಕೇಳೋನೆ ಅವನು. ಯಾರು ಕೇಳ್ತಾನೆ? ತಹಸೀಲ್ದಾರ್ ಕರೆಸ್ತಾನ, ಡಿ ಸಿ ಕರೆಸ್ತಾನ?
ಇಲ್ಲ ಸರ್, ಹೊರಗೆ ಹೊರಗೆ ದಬ್ತಾರೆ.
ಇಲ್ವಲ್ಲ. ಅದಕ್ಕೇನೆ ನೀವು ಸಂಘಟಿತರಾಗಬೇಕು. ನನಗೆ ಲಾಭ ಆದ್ರೆ ಮಾತ್ರ ಬರ್ತೀನಿ, ನಷ್ಟ ಆದ್ರೆ ಬರಲ್ಲ ಅನ್ಬಾರ್ದು. ನ್ಯಾಯ ಎಲ್ಲಿದೆಯೋ ಅಲ್ಲಿರ್ತೀನಿ ಅನ್ಬೇಕ್ರಣ.
ಹೌದು, ನಾಲ್ಕು ನಾಲ್ಕು ಮಂದಿ ಇರ್ತಾರೆ ಸರ್.
ಹಳ್ಳಿಗಳಲ್ಲಿ ನ್ಯಾಯ ನೀತಿ ಇತ್ತು, ಇವತ್ತಿದೆಯಾ? ಅದಿಲ್ಲದೆ ಇರೋದಕ್ಕೆ ಹಿಂಗಾಗಿರೋದು.
ರೈತ ಸಂಘದ ಅಧ್ಯಕ್ಷ ನಾಲ್ಕು ಮಂದಿ ಇರ್ತಾರೆ ಸರ್.
ಹಾಗೆ ಎಲ್ಲ
ನಾಲ್ಕು ಮಂದಿ ಯಾರು ಶಾಮಿಲ್ ಆಗ್ತಾರೋ ಗೊತ್ತಿಲ್ಲ.
ಅವ್ರದ್ದು ಬಿಡ್ರಣ್ಣ, ಅವ್ರ ಯಾವನ ಅವ್ರೇನ ನೀವು ನಾಲ್ಕು ಜನ ನೀವೇನೋ ಒಂದು ಸಂಘ ಮಾಡ್ಕೊಳ್ರಿ.
ಆ- ಹಂಗೆ ಹೊಂಟ್ಬಿಡೋದು ಸರ್. ಒಂದು ಈ ನಮ್ಮೂರಲ್ಲೇ ನಾಲ್ಕು ಬ್ಯಾಚ್ ಇರ್ತದೆ ಸರ್.
ಹಾ ಹಾ ನಾಲ್ಕಿದೆಯಾ?
ಯಾರಿಗೆ ತಿನ್ನಕ್ ಸಿಗ್ತದೆ ಅವ್ರಿಗೆ ಸಹಿ.
ಸರಿ. ಸಂಡೂರ್ಗೆ ಹೋಗೋದಿಕ್ಕೆ ಆಗಲ್ಲ ಅಂತಾರಲ್ವಾ, ಒಂದ್ ದಿವಸ ರಸ್ತೆ ತಡೆ ಮಾಡ್ರಿ.
ಇಲ್ಲ, ಇದೆ ಸರ್, ಎರಡು ಬಸ್ ಬಿಟ್ಟಿದ್ದಾರೆ ಸರ್.
ಎರಡು ಬಸ್ ಸುಳ್ಳು ಹೇಳ್ತೀರಲ್ರಿ ನೀವು.
ಇಲ್ಲ ಸರ್, ಒಂದು ಒಂದು ಬಸ್ ಇಲ್ಲ ಸರ್, ಒಂದು ಬಸ್ ಇಲ್ಲ.
ಹಾ, ಅಲ್ಲೋ ಮರೆಯ, ಎಲ್ಲ ಇಡೀ ಊರಿಗೆ ಗೊತ್ತೈತಲ್ಲ ಸರ್.
ನಾನೇ ಡೈರೆಕ್ಟಾಗಿ ಏನಾಗಿದೆ, ಇಲ್ಲ, ಒಂದು ಬಸ್ ಇಲ್ಲ ಸರ್,
ಪ್ರಾಮಿಸ್ ಹೇಳ್ತಾ ಇದ್ದೀನಿ, ಸಿದ್ದಾಪುರದವ್ರಿಗೆ ಬಸ್ ಬಿಟ್ಟಿದ್ದಾರೆ
ಈಗ ಅವ್ರ ನಂಬದ ನಿಮ್ಮನ್ನ ನಂಬದ?
ಒಂದು ಬಸ್ ಇಲ್ಲ ಸರ್.
ಅಲ್ಲ, ನೀವು ನೋಡಿದ್ರೆ ಹೇಳ್ರಪ್ಪ. ಏ ಗೌರ್ಮೆಂಟ್ ಬಸ್ ಬಿಟ್ಟಿದಾರಲ್ಲೋ ಮರೆಯ.
ಬೆಳಿಗ್ಗೆ ಒಂದು ಟ್ರಿಪ್ ಹೊಡೆದ್ರೆ ಸಾಯಂಕಾಲ ಒಂದು ಟ್ರಿಪ್ಪು.
ಹಾ
ಜನ ಇರುವೆ ಇರುವೆ ತುಂಬ್ಕೊಂಡ್ ಬಂದಂಗೆ ಬರ್ತಾರೆ ಸರ್.
ಹೌದಾ? ಅದೇ ಒಂದು ಬಸ್.
ಟೂ ಸರ್, ಟೂ ಟ್ರಿಪ್ ಬರ್ತದೆ,
ಹಾಂ
ಹಾ ಅದೇ ಬೆಳಗ್ಗೆ ಒಂದು ಸಂಜೆಗೊಂದು
ಟೂ ಟ್ರಿಪ್ಸು. ಇಲ್ಲ ಇಲ್ಲ, ಮಾರ್ನಿಂಗೇ ಟೂ ಟ್ರಿಪ್ಸು, ಈವ್ನಿಂಗು ಬರ್ತದೆ ಸರ್.
ಹಾಂ, ಅದೇ ಡೈರೆಕ್ಟ್ ಏನಾಗತ್ತೀನಲ್ಲ ಸರ್ ನಾನು, ಇಷ್ಟೇ ಸರ್.
ಇಲ್ಲ ಸರ್, ಬಸ್ ವ್ಯವಸ್ಥೆ ಇದೆ ಸರ್. ಸರ್ ಬಸ್ ವ್ಯವಸ್ಥೆ ಇದೆ ಸರ್.
ಮಾಡಿದ್ದೀರಾ? ಇಲ್ಲ ಇಲ್ಲ, ಇವರು ಇವು ನೀವು ಸರ್ಕಾರನ ವಹಿಸ್ಕೊಂಡು ಮಾತಾಡ್ಬೇಡಿ,
ನನ್ನ ಹತ್ರನೂ ವಿಡಿಯೋ ರೆಕಾರ್ಡ್ಸ್ ಇದಾವೆ ಸರ್.
ಇಲ್ಲ ಸರ್, ನಥಿಂಗ್.
ಜನರ ಪರವಾಗಿ ಮಾತಾಡ್ಬೇಕು.
ಸರ್ಕಾರ ಜನ ಪರವಾಗಿ ಹೇಳ್ತಾರೆ, ಕೇಳ್ರಿ ಜನಕ್ಕೆ ಕೇಳ್ರಿ ಸರ್.
ಹಾ, ಯಾವ್ಯಾವ ಟೈಮಿಗೆ ಬರುತ್ತೆ?
ಮಾರ್ನಿಂಗ್ ಏಯ್ಟ್ ತರ್ಟಿಗೆ ಬರುತ್ತೆ ಸರ್.
ಹಾಂ, ಆಮೇಲೆ
ಆಮೇಲೆ ಸರ್ ಟೂ ಬಸ್ ಒಂದೇ ಟೈಮು, ಒಂದು ಸಿದ್ದಾಪುರದವ್ರಿಗೆ ಹೋಗ್ತಾ ಇದೆ ಸರ್.
ಹಾಂ ಸರಿ,
ಆಮೇಲೆ ಈವ್ನಿಂಗ್ ಫೈವ್ ತರ್ಟಿ ಬಂದು ಬಿಟ್ಟು ಹೋಗ್ತಾ ಇದೆ ಸರ್ ಮತ್ತೆ.
ಮಧ್ಯದಲ್ಲಿ ಇನ್ಯಾವುದು ಬೇಡವಾ? ಇಂಥ ರೋಡಲ್ಲಿ ಅರ್ಧ ಗಂಟೆಗೆ ಒಂದು ಹೊಸಪೇಟೆ, ಒಂದು ನಿಮಿಷ ಇರೋಣ ಇರೋಣ. ಹೊಸಪೇಟೆಯಿಂದ ಸಂಡೂರಿಗೆ, ಸಂಡೂರಿಂದ ಹೊಸಪೇಟೆಗೆ ಇದೇ ರೋಡಲ್ಲಿ ತಾನೇ ಓಡಾಡಬೇಕು.
ಹೌದು ಸರ್, ಬಸ್ ಕಂಟಿನ್ಯೂ ಆಯ್ತು
ಈ ಬರೋ ಎಲ್ಲ ಬಸ್ಸುಗಳು ಇಲ್ಲೊಂದು ಸ್ಟಾಪ್ ಮಾಡಲಿ ಅನ್ನೋದಕ್ಕೇನು?
ಸರ್. ಎಲ್ಲ ಸ್ಟಾಪ್ ಆಗ್ತದೆ ಸರ್, ಗೌರ್ಮೆಂಟ್
ಇಲ್ಲ, ಆಗಲ್ಲ ಸರ್,
ಏ
ಬಸ್ ಎಲ್ಲ ಸ್ಟಾಪ್ ಇದಾವೆ
ನಾನ್ ಸ್ಟಾಪ್ ನಾನ್ ಸ್ಟಾಪ್ ಆಯ್ತು.
ಯಾರು ನಾನ್ ಸ್ಟಾಪ್ ಮಾಡಿದಾರಂತೆ? ನೀವು ಕಾರಲ್ಲಿ ಯಾವ್ದು ನಿಮ್ಮ ಕಾರು?
ಸರ್. ಇಲ್ಲ ಸರ್, ನಾವು ಬೈಕ್ನಾಗ ಸರ್.
ಏ ಭಯ, ಓ ಸುಮ್ಮನೆ ಕಾರ್ ಇಟ್ಕೊಂಡು ಬೈಕು ಅಂತೀರಾ ನೀವು.
ಇಲ್ಲ ಸರ್, ಹಂಗೆ ಸರ್, ಇಲ್ಲ ಸರ್, ನೀವು
ಜನ ಓಡಾಡೋ ಹಂಗೆ ಬಸ್ಸಲ್ಲಿ ಓಡಾಡಿದ್ರೆ ನಿಮ್ಗೆ ಕಷ್ಟ ಗೊತ್ತಾ ಅದು.
ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ.
ಇದೇ ವೇಳೆ ಸ್ಥಳದಲ್ಲಿ ಕೆಆರ್ಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ದೀಪಕ್, ಕಾರ್ಯಕಾರಿ ಸಮಿತಿ ಸದಸ್ಯ ಚಂದ್ರಶೇಖರ್ ದೊಡ್ಮನಿ, ರೈತ ಮುಖಂಡ ಷಣ್ಮುಖ, ಈಶ್ವರ್ ನಾಯಕ್, ವಸಂತ್ ನಾಯಕ್ ಮತ್ತು ಗ್ರಾಮ ಪಂಚಾಯಿತಿಯ ಬಿಲ್ ಕಲೆಕ್ಟರ್ ಕಾಶನಾಯಕ್ ಸೇರಿದಂತೆ ಗಣಿ ಬಾಧಿತರು ಇದ್ದರು.